ಒಂದೇ ಒಂದು ನಿಮಿಷ ಈ ವಿಡಿಯೋನ ಕೇಳಿ, ನಿಮಗೂ ಕೂಡ ಹೊಸ ವರ್ಷದಲ್ಲಿ ನಿಮ್ಮ ಜೀವನನೂ ಕೂಡ ಚೇಂಜ್ ಆಗ್ಬೋದು. ಈ ಸ್ಫಟಿಕ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ.
ಅಲ್ಲಕ್ಕ, ಜಾಸ್ತಿ ಸಾಲ ಇದೆ ಅಂತ ನಾವು ಸ್ಫಟಿಕ ಈಸ್ಕೊಂಡಿದ್ದಕ್ಕ. ತುಂಬ ಒಳ್ಳೆಯದಾಗಿದೆ ಅಕ್ಕ. Thank you ಅಕ್ಕ, ಪ್ಲೀಸ್ ಅಕ್ಕ.
ಬ್ಯಾಂಕ್ನಲ್ಲಿ ಇಟ್ಟಿದ್ದೆ ಐವತ್ತು ಸಾವಿರಕ್ಕೆ. ಅದನ್ನು
ಇನ್ನ ಒಂದು ಬ ಬೇಕಕ್ಕ, ಅಂಗಡಿಕ ಕಳಿಸಿ ಅಕ್ಕ, ಪ್ಲೀಸ್ ಅಕ್ಕ. ಅಲ್ಲ ಅಕ್ಕ, ನಾವು ಸಾಲಕ್ಕೆ ಅಂತ ಈಸ್ಕೊಂಡಿದ್ದಕ್ಕ, ಅದು ನಮ್ಮವರಿಗೆ ಹುಷಾರಿಲ್ಲ. ಅದಕ್ಕೆ ಅವರಿಗೆ ಇವಾಗ ಹುಷಾರು ಚೆನ್ನಾಗಿದೆ ಅಕ್ಕ, ಏನು ಪ್ರಾಬ್ಲಮ್ ಇಲ್ಲ, ಅವರಿಗೆ ಚೆನ್ನಾಗಿದೆ ಅಕ್ಕ.
ನಾನು ಬಿಡಿಸಿ ತಂದಿದ್ದೇನೆ. ಅದು ಹಣ ಹೇಗೆ ಅರೇಂಜ್ ಆಯಿತು ಅಂತ ಹೇಳುವುದೇ ನನಗೆ ಆಶ್ಚರ್ಯ. ಚಿನ್ನ ಎಲ್ಲ ಬಿಡಿಸಲಿಕ್ಕೆ ಆಗದಂಥ ಪರಿಸ್ಥಿತಿಯಲ್ಲಿದ್ದೆ. ಆದರೆ ಯಾವುದೋ ಒಂದು ಮೂಲದಿಂದ ನನಗೆ ಹಣ ಬಂತು. ಹಾಗೆ ನನ್ನ ಅಂಗಡಿಯಲ್ಲಿ ನಾನು ಸ್ಫಟಿಕ ಕಲ್ಲನ್ನು ಕಲ್ಲನ್ನು ಕಟ್ಟಿದ್ದೇನೆ. ಅಂಗಡಿಗೆ ತುಂಬ ಜನ ಕಸ್ಟಮರ್ಗಳು ಬರ್ತಾ ಇದ್ದಾರೆ. ತುಂಬ ಸೇಲ್ಸ್ ಕೂಡ ಆಗ್ತಾ ಉಂಟು. ತುಂಬ ಹ್ಯಾಪಿಯಾಗಿದ್ದೇನೆ. ಇನ್ನೂ ಕೂಡ ಬ್ಯಾಂಕಿನಲ್ಲಿ ಚಿನ್ನ ಇದೆ, ಅದನ್ನು ಬಿಡಿಸಿ ತರ್ತೇನೆ ಅಂತ ಹೇಳುವಂಥ ಧೈರ್ಯ ಬಂತು. ಹಾಗೆ ತುಂಬ ಹಣ ಬೇರೆಯವರಿಗೆ ಕೊಡಲಿಕ್ಕೆ ಉಂಟು, ಅದನ್ನು ಕೂಡ ನಾನು ಆದಷ್ಟು ಬೇಗ ಕೊಡ್ತೇನೆ ಅಂತ ಹೇಳುವಂಥ ಒಂದು ಭರವಸೆ ಕೂಡ ಮೂಡಿದೆ. Thank you so much sister. ಹಾಗೆ ನಿಮ್ಮ ಯೂಟ್ಯೂಬ್ ಚಾನಲ್ನಿಂದ ಹಲವಾರು ವಿಡಿಯೋಗಳಿಂದ ನನಗೆ ತುಂಬ ಒಳ್ಳೆಯದಾಗಿದೆ. ಹಾಗೆ ನೀವು ಹೇಳಿದಂಥ ಉಪ್ಪಿನಲ್ಲಿ ಬಂಗಾರ ಇಟ್ಟು ಶುಕ್ರವಾರ ಶುಕ್ರವಾರ ಮಾಡಲಿಕ್ಕೆ ಹೇಳಿದ್ರಲ್ಲ, ಅದನ್ನು ನಾನು ಎರಡೇ ವಾರ ಮಾಡಿದ್ದು. ಅದರಿಂದ ನನ್ನ ಒಂದು ಸ್ವಲ್ಪ ಇಟ್ಟ ಚಿನ್ನನ ನನಗೆ ತರಿಸಲಿಕ್ಕೆ ಆಯಿತು. Thank you so much sister. ನನಗೆ ಇನ್ನೂ ಕೂಡ ಸ್ಫಟಿಕ ಕಲ್ಲು ಬೇಕು. ನಾನು ಆದಷ್ಟು ಬೇಗ ನಿಮ್ಮ ಹತ್ರ ನಾನು ಆರ್ಡ್ರಿಗೆ ಹೇಳ್ತೀನಿ. ನನಗೆ ಆದಷ್ಟು ಬೇಗ ನನ್ನ ತಮ್ಮನಿಗೆ ಮತ್ತು ನನ್ನ ತಾಯಿ ಮನೆಗೆ ಬೇಕು. ಆದಷ್ಟು ಬೇಗ ನನಗೆ ನಾನು ನಿಮಗೆ ಹೇಳ್ತೇನೆ, ಸ್ಫಟಿಕ ಕಲ್ಲು ತಕೊಳ್ತೇನೆ ನಿಮ್ಮ ಕೈಯಿಂದ.
ತರಿಸ್ಕೊಳ್ತೀನಿ ಆಯಿತಾ? ನನಗೊಂದು ಇಟ್ಬಿಡಿ, ಯಾರಿಗೂ ಕೊಡಬೇಡಿ. ಕುದ್ರಲ್ಲ, ಓಕೆ. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ. ಅವನು ಸ್ವಲ್ಪ ಈಗ ಸ್ವಲ್ಪ ವಾಯ್ಸ್ ಬರ್ತದೆ, ಬೆಳಿಗ್ಗೆ ಸ್ವಲ್ಪ ವಾಯ್ಸ್ ಬರ್ತದೆ, ಮಧ್ಯಾಹ್ನ ಸ್ವಲ್ಪ ಹಾಗೇನೆ ಆಗ್ತದೆ. ಹಾಗೆ ಆದರೆ ಬರ್ಬೋದಲ್ಲ? ಹಾಂ, ಮದ್ದು.
ನಾನು ಆಲ್ರೆಡಿ ತೊಗೊಂಡಿದ್ದೀನಿ, ನನ್ಗೆ ಒಳ್ಳೆಯದಾಗಿದೆ. ಮತ್ತೊಂದು ಮನೇಲಿ ಇಡೋಕ್ಕೆ ಮತ್ತು ನಮ್ಮ ಮಾವವ್ರಿಗೆ.
ಹ್ಞೂ ಸಿಸ್ಟರ್, ಎಲ್ಲ ಸ್ವಲ್ಪ ಸ್ವಲ್ಪನೇ ಕ್ಲಿಯರ್ ಆಗ್ತಾ ಇದೆ. ನಾನು ಗೋಲ್ಡ್ ಬಿಡಿಸ್ಕೊಂಡೆ.
ಅಸ್ಸಲಾಂ ಅಲೈಕುಮ್ ಸಿಸ್ಟರ್, ನಮ್ಗೆ ಒಳ್ಳೇದಾಗಿದೆ, ನಿಮ್ಮನ್ನು ಅಲ್ಲಾ ಒಳ್ಳೇದು ಮಾಡಲಿ.
ಎಲ್ಲ ಇದೆಲ್ಲ ರಿವ್ಯೂ ಹೇಗಿದೆ ಅಂತ ಅವರು ಕಟ್ಟಿದ ಮೇಲೆ ಬಂದಂಥ ರಿವ್ಯೂ ಇದು. ಇದ್ರ ಪವರ್ ಕಡಿಮೆ ಅಂತ ತಿಳ್ಕೊಬೇಡಿ, ಇದ್ರ ಶಕ್ತಿ ಬಂದು ಕಡಿಮೆ ಅಂತ ತಿಳ್ಕೊಬೇಡಿ. ತುಂಬ ಪವರ್ಫುಲ್, ತುಂಬ ಶಕ್ತಿ ಇರೋದು ಅಂಥದ್ದು. ನೀವು ಅನ್ಕೋತೀರಾ ನನಗೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ ಕೊಟ್ಟು ನಾನು ಎಲ್ಲೆಲ್ಲೋ ಮಾಡಿಸ್ಕೊಂಡು ಬಂದಿದ್ದೀನಿ, ಎಲ್ಲೆಲ್ಲೋ ಹೋಗಿದ್ದೀನಿ, ಕಷ್ಟ ತೀರೋದಕ್ಕೋಸ್ಕರ ಏನೇನೋ ಮಾಡಿದ್ದೀನಿ, ಆದರೂ ಅದರಿಂದ ನನಗೆ ಯೂಸ್ ಆಗಿಲ್ಲ. ಇದರಿಂದ ಏನು ಯೂಸ್ ಆಗುತ್ತೆ ಅಂತ ನೀವು ತಿಳ್ಕೊಬೋದು. ಬಟ್ ಏನು ಅಂತ ಹೇಳಿದ್ರೆ, ನಿಜ ಏನು ಅಂತ ಹೇಳಿದ್ರೆ, ಇದರಲ್ಲಿ ಅಷ್ಟೇ ಶಕ್ತಿ ಇದೆ. ಇದನ್ನ ನಂಬಿ ನೀವು ಕಟ್ಟಿ ನೋಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ಮೊನ್ನೆ ಒಬ್ರು ನನಗೆ ಕಾಲ್ ಮಾಡಿದ್ರು. ಯಾವ ಥರ ಅಂತ ಹೇಳಿದ್ರೆ, ಸಿಸ್ಟರ್ ನನಗೆ ಕೆಲಸ ಫಸ್ಟ್ ನಾನು ನಿಮಗೆ ಕೆಲಸ ಇಲ್ಲ ಅಂತ ನಾನು ನಿಮಗೆ ನಿಮ್ಮ ಹತ್ರ ಸ್ಫಟಿಕನ ತಗೊಂಡಿದ್ದೆ. ಅದಾದ್ಮೇಲೆ ನನಗೆ ಕಟ್ಟಿದ ಮೇಲೆ ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ ಸಿಸ್ಟರ್, ಅಷ್ಟು ಕೆಲಸಗಳು ಬರ್ತಾ ಇದೆ ನನಗೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ನನಗೆ ಅಂದ್ಕೊಂಡೆಲ್ಲ ಹೇಳ್ತಾ ಇದ್ರು. ಅಂದರೆ ನನ್ನ ಜೊತೆ ಮಾತಾಡೋದು ತುಂಬ ಕ್ಲೋಸಿಂದ ಏನೇ ಕಷ್ಟ ಆಗಿರಲಿ, ಪರ್ಸ್ನಲ್ ವಿಷಯ ಆಗಿರಲಿ ಹೇಳ್ಕೊತಾರೆ, ಖುಷಿ ಆಗುತ್ತೆ. ನಂಬಿಕೆ ಇಟ್ಟು ಹೇಳ್ಕೊಳ್ಳೋದು ತುಂಬ ಖುಷಿ ಆಗುತ್ತೆ. ಬಟ್ ಯಾಕೆಂದರೆ ಅವ್ರಿಗೆ ನಂಬಿಕೆ ಬಂದ್ಬಿಟ್ಟಿದೆ, ಇದನ್ನ ಸ್ಫಟಿಕ ಕಟ್ಟಿದ ಮೇಲೆ ತುಂಬ ಒಳ್ಳೇದಾಗ್ತಾ ಇದೆ, ಒಳ್ಳೆ ರೀತಿಲಿ ಅವ್ರು ಒಳ್ಳೆ ದಾರಿನ ನಾನು ತೋರಿಸಿದ್ದೀನಿ ಅಂತ ಅವರು ಮನಸ್ಸಲ್ಲಿ ಫಿಕ್ಸ್ ಆಗೋಗಿದ್ದಾರೆ. ಹಾಗಾಗಿ ಅದಾದ್ಮೇಲೆ ನಾನು ಹೇಳಿದೆ, ಇಂಪ್ರೂವ್ ಮಾಡ್ಕೊಳ್ಳಿ ನೀವು, ಇವಾಗ ಕೆಲಸ ಜಾಸ್ತಿ ಬರ್ತಾ ಇದೆ, ಇಂಪ್ರೂವ್ ಮಾಡ್ಕೋಬೇಕು ಅಲ್ವಾ. ಕೆಲಸ ಜಾಸ್ತಿ ಬರ್ತಾ ಇದೆ ಅಂದ್ರೆ ಒಬ್ಳೇ ಮಾಡ್ಬೇಕು ಅಂತ ಏನಿಲ್ಲ, ಯಾರನ್ನಾದ್ರೂ ಕೆಲಸದ ಕೆಲಸದವ್ರನ್ನ ಇಟ್ಕೋಬೋದು ನೀವು, ಕೆಲಸದವ್ರನ್ನ ಇಟ್ಕೊಂಡು ನೀವು ಇಂಪ್ರೂವ್ನ ಮಾಡ್ಕೊಂಡು ಹೋಗ್ಬೋದು. ಎಷ್ಟೋ ಹೆಣ್ಮಕ್ಳು ಕೆಲಸ ಇಲ್ಲ ಅಂತ ತುಂಬಾ ಕೊರಗ್ತಾ ಇದ್ದಾರೆ ಅಂತ ಹೆಣ್ಮಕ್ಳನ್ನ ಕರೆಸ್ಕೊಳ್ಳಿ. ಮನೇಲೆ ಟೈಲರಿಂಗ್ಸ್ನ ಯಾರಿಗೆಲ್ಲ ಟೈಲರಿಂಗ್ ಬರುತ್ತೆ ಅವ್ರಿಗೊಂದು ಕೆಲಸ ಕೊಡಿ ಅಲ್ವಾ. ಅವ್ರಿಗೂ ಕೆಲಸ ಕೊಟ್ಟಂಗೂ ಆಗುತ್ತೆ, ನೀವು ಇಂಪ್ರೂವ್ ಆದಂಗೂ ಆಗುತ್ತೆ. ಹಾಗೆ ಇಂಪ್ರೂವ್ ಮಾಡ್ಕೊಂಡು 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 ಇನ್ನು ದೊಡ್ಡ ಅಂಗಡಿನೇ ಓಪನ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಹೌದು, ಒಳ್ಳೆ ಐಡಿಯಾ ಸಿಸ್ಟರ್ ಅಂತೆಲ್ಲ ಹೇಳ್ತಾ ಇದ್ರು. ಹೌದು, ಇದಕ್ಕೆ ಅಷ್ಟು ಪವರ್ ಇದೆ, ಸರಿನಾ? ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ವಾಟ್ಸಪ್ ಮೆಸೇಜ್ ಮಾತ್ರ ಮಾಡಿ ಪ್ಲೀಸ್, ವಾಟ್ಸಪ್ ಮೆಸೇಜ್ ಮಾತ್ರ ಮಾಡಿ. ತುಂಬಾ ಜನ ನಾರ್ಮಲ್ ಕಾಲ್ ಮಾಡಕ್ ಹೋಗ್ತೀರಾ, ಅದು ನನಗೆ ಬರಲ್ಲ, ಅದು ಬೇರೆಯವ್ರ ಹತ್ರ ಇರೋದು, ನನಗೆ ಕಾಲ್ ಬರಲ್ಲ, ನಾರ್ಮಲ್ ಕಾಲ್ ನನಗೆ ಬರಲ್ಲ. ವಾಟ್ಸಪ್ ಮೆಸೇಜ್ ಮಾತ್ರ ನನಗೆ ಬರೋದು. ಏನೇ ಇದ್ರು ನಾನು ರಿಪ್ಲೈ ಮಾಡ್ತೀನಿ ನಿಮಗೆ, ಒಂದು ಐದು ನಿಮಿಷ ಹತ್ತು ನಿಮಿಷ ಲೇಟ್ ಆದರೂ ಕೂಡ ರಿಪ್ಲೈ ಮಾಡ್ತೀನಿ. ಯಾಕೆ ಅಂದರೆ ನಾನು ಬೇರೆ ಆರ್ಡರ್ಸ್ನ ತಗೋತಾ ಇರ್ತೀನಿ, ಇಲ್ಲ ಪ್ಯಾಕಿಂಗ್ ಮಾಡ್ತಾ ಇರ್ತೀನಿ, ಇಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಏನೋ ಒಂದು ಕೆಲಸಗಳಂತ ಮಾಡ್ತಾ ಇರ್ತೀನಿ. ಫೋನ್ ನೋಡಿದ ತಕ್ಷಣ ನಾನು ಯಾರೆಲ್ಲ ಮೆಸೇಜ್ ಮಾಡಿದ್ರೆ ಎಲ್ಲರಿಗೂ ರಿಪ್ಲೈನ ಮಾಡ್ತೀನಿ, ಸರಿನಾ?
ಅದಾದಮೇಲೆ ಇದು ಆನ್ಲೈನ್ ಪೇಮೆಂಟ್ ಇರುತ್ತೆ. ಮತ್ತು ನೀವು ಕ್ಯಾಶ್ ಆ್ಯಂಡ್ ಡೆಲಿವರಿ ಅಂತ ಹೇಳಿದ್ರೆ ಹೌದು, ಕ್ಯಾಶ್ ಆ್ಯಂಡ್ ಡೆಲಿವರಿ ಮಾಡಿಸ್ಬೋದು. ಅದಕ್ಕೆ ಪ್ರೊಸೀಜರ್ ಬೇರೆ ಬೇರೆ ಇದೆ, ಅದ್ರ ಪ್ರೊಸೀಜರ್ ಬಂದು ಬೇರೆ ಬೇರೆ ಇರುತ್ತೆ. ಇವಾಗ ನಾವು ಕ್ಯಾಶ್ ಆ್ಯಂಡ್ ಡೆಲಿವರಿ ಅಂದರೆ ಫಸ್ಟೇ ನಾವು ಹಣ ಕಟ್ಟು ಕಟ್ಟಬೇಕು, ಇಷ್ಟು ವರ್ಷ ಅಂತ ಏನೋ ಅಗ್ರಿಮೆಂಟ್ ಎಲ್ಲ ಮಾಡ್ಕೋಬೇಕಂತೆ. ಹಾಗಾಗಿ ಪ್ರೊಸೀಜರ್ ಬೇರೆ ಬೇರೆ ಇದೆ. ಸದ್ಯಕ್ಕೆ ನನಗೆ ಅಷ್ಟು ಹಣ ನನ್ನ ಹತ್ರ ಇಲ್ಲ. ನಾನು ಬಡವ್ರಿಗೆ ಆಗಿರಲಿ, ಯಾರಿಗೂ ಕಷ್ಟದಲ್ಲಿರೋರಿಗೆ ಒಳ್ಳೇದಾಗಲಿ ಅಂತ ನಾನು ಚಿಕ್ಕ ಪುಟ್ಟ ಮಾಡ್ತಾ ಇರೋದು ಅಷ್ಟೇನೆ. ಅಷ್ಟು ಹಣ ನನ್ನ ಹತ್ರನೂ ಇಲ್ಲ, ನಾನು ಅಷ್ಟು ಮಾಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಆನ್ಲೈನ್ ಪೇಮೆಂಟೇ ನಾನು ಮಾಡ್ತಾ ಇರೋದು. ಸದ್ಯಕ್ಕೆ ಎಲ್ಲರೂ ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇದು ಯಾವುದು ಫೇಕ್ ಅಲ್ಲ, ಮೋಸ ಅಲ್ಲ. ಯಾಕೆಂದರೆ ತುಂಬ ಇದು ಸ್ಟಾರ್ಟ್ ಮಾಡಿ ನಾನು ಒಂದು ಆರು ತಿಂಗಳೇ ಆಯಿತು ಅಲ್ವಾ, ಆರು ತಿಂಗಳೇ ಆಗಿದೆ. ಅದಕ್ಕೋಸ್ಕರ ಯಾವುದು ಫೇಕ್ ಇಲ್ಲ, ಒಳ್ಳೊಳ್ಳೆ ರಿಸಲ್ಟ್ ಬರ್ತಾ ಇದೆ, ಜನಗಳಿಗೆ ಖುಷಿ ಆಗುತ್ತೆ. ನನಗೆ ಹೆಣ್ಮಕ್ಳು ತುಂಬ ಕಷ್ಟದಿಂದ ಒಳ್ಳೆ ಸ್ಟೇಜ್ಗೆ ಹೋಗಿದ್ದಾರೆ, ತುಂಬ ಖುಷಿ ಆಗುತ್ತೆ ನನಗಂತ. ಅವ್ರ ಮಾತುಗಳು ಕೇಳ್ತಾ ಇದ್ರೆ ಅದೇ ನನಗೆ ಟೈಮೇ ಸಿಗಲ್ಲ. ಫ್ರೀ ಇದ್ದಾಗ ಖಂಡಿತ ಕಾಲ್ ಮಾಡ್ತೀನಿ, ನಿಮಗೆಲ್ಲ ಮಾತಾಡ್ತೀನಿ. ಯಾರೆಲ್ಲ ಕಾಲ್ ಪಿಕ್ ಮಾಡಿಲ್ಲ ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ನಿಮ್ಗೆ ಏನಾದರೂ ಡೌಟ್ ಇದ್ರೆ, ಏನಾದರೂ ಇದ್ದಿದ್ರೆ ಒಂದು ಮೆಸೇಜ್ ಹಾಕಿ, ಇಲ್ಲ ಒಂದು ವಾಯ್ಸ್ ಮೆಸೇಜ್ ಹಾಕಿ ಬಿಟ್ಬಿಡಿ. ಅದಾದಮೇಲೆ ನಾನು ನೋಡಿ ಖಂಡಿತ ರಿಪ್ಲೈ ಮಾಡ್ತೀನಿ. ಮೆಸೇಜ್ ಮಾಡಿರೋರಿಗೆ ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ. ಒಂದು ವೇಳೆ ನಾನು ಫೋನ್ ಪಿಕ್ ಮಾಡಿಲ್ಲ ಅಂದರೆ ಮೆಸೇಜನ್ನ ಹಾಕಿಬಿಡಿ. ನೋಡ್ತಾ ಇದ್ದಾರಲ್ಲ, ಈ ಸ್ಫಟಿಕ ಕಲ್ಲಿಂದ ಅಷ್ಟು ಪವರ್ಫುಲ್ ಆಗ್ತಾ ಇದೆ, ತುಂಬ ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇದ್ರ ಜೊತೆಗೆ ಮತ್ತೆ ಕುದುರೆ ಲಾಳನು ಕೂಡ ತರಿಸಿದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಾ ಅಂತ ನಾನು ಕುದುರೆ ಲಾಳನು ಕೂಡ ತರಿಸಿದ್ದೀನಿ. ಅದರಿಂದನೂ ಕೂಡ ತುಂಬ ಯೂಸ್ಫುಲ್ ಆಗುತ್ತೆ. ತುಂಬ ನೀವು ಅನ್ಕೊಂಡೇ ಇರಲ್ಲ, ಅಷ್ಟು ರೇಂಜ್ಗೆ ಹೋಗಿರ್ತೀರಾ ನೀವು. ತುಂಬ ಒಳ್ಳೇದಾಗ್ತಾ ಇದೆ. ಇವಾಗ ನೋಡಿ, ಇದರಿಂದ ಒಳ್ಳೇದಾಗ್ತಿದೆ, ಇದನ್ನ ತಗೊಳ್ಳಿ, ಇದನ್ನ ಕಟ್ಟಿ ನೋಡಿ, ನೀವೇ ಹೇಳ್ತೀರಾ ಅಂತ ಹೇಳ್ತೀವಿ. ಅದನ್ನ ಬಿಟ್ಟು ಕೆಲವರು ನಂಬೋದಿಲ್ಲ, ಇದರಿಂದ ಏನಾಗುತ್ತೆ ಅಂತ. ಪರವಾಗಿಲ್ಲ, ನನಗೆ ನನ್ನನ್ನು ನಂಬಿ ಇದನ್ನ ನಂಬಿ ಯಾರು ತಗೋತಿದ್ದಾರೆ, ಯಾರಿಗೆ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಅಷ್ಟೇ ನನಗೆ ಸಾಕು. ಯಾರಿಗೂ ಬಲವಂತ ಇಲ್ಲ. ನಾನು ಹೇಳೋದು ಈ ವಿಡಿಯೋ ಸಿಕ್ಕಿ ನಿಮಗೆ, ನಾನು ಮಾಡಿರೋ ವಿಡಿಯೋ, ಈ ಸ್ಫಟಿಕದ ವಿಡಿಯೋ ನಿಮಗೆ ಸಿಕ್ಕಿ ನಿಮ್ಮ ಲೈಫ್ ಚೇಂಜ್ ಆಗಿದೆ ಅಂದರೆ ಈ ವಿಡಿಯೋದಿಂದ ಅಲ್ವಾ. ಹಾಗಾಗಿ ಒಂದು ಒಳ್ಳೆ ಕಮೆಂಟನ್ನು ಹಾಕಿ, ಒಳ್ಳೆ ಕಮೆಂಟನ್ನು ಹಾಕಿ, ನಿಮ್ಮಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ. ಮತ್ತು ನನ್ನ ಹತ್ರ ಯಾರೆಲ್ಲ ತೊಗೊಂಡಿದ್ದೀರಾ, ಕೆಲವರೆಲ್ಲ ಹೇಳ್ಕೊತಾರೆ, ಪಾಪ ನೋಡಿದ್ರಲ್ಲ ಎಷ್ಟು ಜನ ಹೇಳ್ಕೊತಾರೆ ನನಗೆ, ತುಂಬ ಜನ ಹೇಳ್ಕೊತಾರೆ ಹೀಗಾಗಿತ್ತು, ಹೀಗಾಗಿದೆ, ತುಂಬ ಒಳ್ಳೇದಾಗಿದೆ, ಚೆನ್ನಾಗಾಗಿದೆ, ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ ಅಂತ ತುಂಬ ಜನ ಹೇಳ್ಕೊತೀರಾ. ಆದರೆ ಕೆಲವ್ರು ಮಾತ್ರ ಹೇಳ್ಕೊಳ್ಳಲ್ಲ. ಹಾಗೆ ಮಾಡಬೇಡಿ, ಹೇಳ್ಕೊಳ್ಳಿ, ನಿಮ್ಮಿಂದ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗಲಿ. ಇವಾಗ ನಾನು ಹೇಳಿದ್ಮೇಲೆ ನಿಮಗೆ ಒಂದು ದಾರಿ ಏನೋ ಒಂದು ಒಳ್ಳೆ ಸಮಯ ಅನ್ನೋದು ನಿಮಗೆ ಬಂದಿದೆ ಅಲ್ವಾ. ಅದೇ ರೀತಿ ತುಂಬ ಜನ ನಮ್ಮ ಥರ ನಿಮ್ಮ ಥರನೇ ತುಂಬ ಜನ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಹೆಲ್ಪ್ ಆಗಲಿ. ಪ್ಲೀಸ್ ಹೇಳಿ, ಹಂಚ್ಕೊಳ್ಳಿ ನಿಮ್ಮ ಮನಸ್ಸಿನ ಭಾವನೆ. ನಾನು ಯಾರಿಗೂ ಕೂಡ ನಿಮ್ಮ ನಂಬರ್ಸ್ ಆಗಲಿ, ನಿಮ್ಮ ನೇಮ್ ಆಗಲಿ ಯಾರ್ದಕ್ಕೂ ಶೇರ್ ಮಾಡೋದಿಲ್ಲ. ನಿಮ್ಮ ವಾಯ್ಸ್ ಮೆಸೇಜ್ ಏನಿದೆ, ನಿಮ್ಮ ವಾಯ್ಸ್ ಮೆಸೇಜ್ ಏನಿದೆ, ನಿಮ್ಮ ಮೆಸೇಜ್ ಏನಿದೆ ಅದನ್ನು ಮಾತ್ರ ನಾನು ಕೇಳಿಸ್ತೀನಿ. ಯಾಕೆಂದರೆ ವಿಡಿಯೋದಲ್ಲಿ ಇನ್ನೊಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ, ಅವ್ರಿಗೆ ಏನು ಹೇಳೋದು ಡೌಟ್ ಇರುತ್ತೆ, ಆನ್ಲೈನ್ ಅಂತ ಹೇಳಿದ್ರೆ ತುಂಬಾ ಜನಕ್ಕೆ ಡೌಟ್. ಇನ್ ಕೇಸ್ ನನಗೂ ಕೂಡ ಇರುತ್ತೆ, ಹೊಸದಾಗಿ ತಗೊಳ್ಳೋರ್ಗೆ ಇದು ಫೇಕ್ ಇರ್ಬೋದಾ ನಿಜ ಇರ್ಬೋದಾ ಅಂತ ತುಂಬಾ ನನಗೂ ಕೂಡ ಡೌಟ್ ಆಗುತ್ತೆ. ಅದೇ ರೀತಿ ನಿಮ್ಗಳಿಗೂ ಕೂಡ ಡೌಟ್ ಆಗುತ್ತೆ. ಈ ವಾಯ್ಸ್ ಮೆಸೇಜ್ ಇಂದ ನೀವು ಕೇಳಿ ಚೆನ್ನಾಗಾಗಿದೆ ಅಂತ ನಿಮ್ಮ ರಿವ್ಯೂ ನೋಡಿ ಅವರು ತಗೋತಾರೆ. ಅಷ್ಟಕ್ಕೆ ಮಾತ್ರ ನಾನು ಕೇಳ್ತಾ ಇರೋದು. ಒಂದೇ ಒಂದು ರಿವ್ಯೂ ಕೊಡಿ, ಒಂದು ಒಳ್ಳೆ ನಿಮಗೆ ಒಳ್ಳೇದಾದ್ಮೇಲೆ ಇನ್ನೊಂದು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿ. ನಿಮ್ಮ ಅಕ್ಕಪಕ್ಕ ಯಾರೆಲ್ಲ ಕಷ್ಟದಲ್ಲಿದ್ದಾರೆ, ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ಅಕ್ಕಪಕ್ಕ ಜನ, ಹೆಣ್ಮಕ್ಳು ಯಾರೆಲ್ಲ ಕಷ್ಟದಲ್ಲಿದ್ದಾರೆ ಅವ್ರಿಗೂ ಕೂಡ ಹೇಳಿ, ಅವರು ಅವರು ಕೂಡ ತಗೊಳ್ಳಿ, ಅವ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ ಸುತ್ತಮುತ್ತ ಇರೋ ಜನ ಚೆನ್ನಾಗಿದ್ರೆ ನಮಗೂ ಚಂದ ಅಲ್ವಾ, ಇಷ್ಟ ಆಗುತ್ತೆ ಅಲ್ವಾ. ನಾವೇನಾದ್ರೂ ನಮ್ಮ ಕೈಯಲ್ಲಿರೋ ಹಣ ತಗೊಂಡೋಗಿ ಅವ್ರಿಗೆ ಕೊಡಲ್ಲ. ನಾವು ಸಂಪಾದನೆ ಮಾಡಿದ್ದು ನಮಗ್ ಮಾತ್ರ, ಅವ್ರು ಸಂಪಾದನೆ ಮಾಡಿದ್ದು ಅವ್ರಿಗೆ ಮಾತ್ರ ಅಲ್ವಾ. ಜಸ್ಟ್ ಒಂದು ಹೆಲ್ಪ್, ಒಂದೊಳ್ಳೆ ದಾರಿ ಅಷ್ಟೇನೆ ನಾವು ತೋರ್ಸಕ್ಕಾಗೋದು, ಅದಷ್ಟೇನೆ ನಾನು ಹೇಳ್ತೀನಿ. ನೋಡಿ, ಬೇಗ ಬೇಗ ಬುಕ್ನ ಮಾಡ್ಕೊಳ್ಳಿ, ತುಂಬಾ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಜನಗಳಿಗೆ. ಹಾಗೂ ಹೀಗೂ ಹೊಸ ವರ್ಷ ಬಂತು, ಹಳೆ ವರ್ಷದಲ್ಲಿ ಏನೆಲ್ಲ ಕಷ್ಟಪಟ್ಟಿದ್ದೀರಾ, ಏನೆಲ್ಲ ನಿಮ್ಗೆ ತೊಂದರೆಗಳಾಗಿದೆ ಅದನ್ನೆಲ್ಲ ಮರ್ತ್ಬಿಡಿ. ಅದನ್ನೆಲ್ಲ ಮರ್ತು ಹೊಸ ವರ್ಷದ ದಿನ ಹೊಸ ಹೊಸ ಜೀವನನ ಸ್ಟಾರ್ಟ್ ಮಾಡಿ. ಸಾರಿ, ಹೊಸ ಜೀವನನ ಸ್ಟಾರ್ಟ್ ಮಾಡ್ಕೊಂಡು ಹೋಗಿ ಅಂತ ನಾನು ಕೇಳ್ಕೊತೀನಿ. ಹೌದು, ಎಲ್ಲರಿಗೂ ಹಳೆ ಕಷ್ಟದಲ್ಲಿರೋ ಜೀವನ ನೆನ್ಸ್ಕೊಂಡ್ರೆ ಅದು ಮಾತ್ರ ನೆನಪಾಗಿರ್ಬೇಕು ಅಷ್ಟೇ, ಅದನ್ನೇ ಜೀವನ ಆಗಿರ್ಬಾರ್ದು. ನಾವು ಹಳೆ ವರ್ಷದಲ್ಲಿ ಏನೆಲ್ಲ ಕಷ್ಟಪಟ್ಟಿದ್ದೀವಿ ಜಸ್ಟ್ ಅದು ನಮಗೆ ನೆನಪಾಗಿ ಉಳ್ದಿರ್ಬೇಕು. ಅದರಿಂದ ನಾವು ತುಂಬಾ ಪಾಠ ಕಲ್ತಿರ್ತೀವಿ, ಅದರಿಂದ ತುಂಬಾ ಬುದ್ಧಿ ಕ ಕಲ್ತಿರ್ತೀವಿ. ಆ ವರ್ಷದಲ್ಲಿ ಎಷ್ಟು ಜನ ನೋಡಿರ್ತೀವಿ, ಎಷ್ಟು ಒಳ್ಳೆಯವ್ರು ಇರ್ತಾರೆ, ನಮ್ಮನ್ನ ಯಾರೆಷ್ಟೆಲ್ಲ ಮೋಸ ಮಾಡಿರ್ತಾರೆ ಜನ, ತುಂಬಾ ಜನ ಇರ್ತಾರೆ. ಅವರಿಂದ ಒಂದು ಪಾಠನ ಕಲ್ತಿರ್ತೀವಿ, ಒಂದು ಬುದ್ಧಿನ ಕಲ್ತಿರ್ತೀವಿ. ಅದನ್ನು ಒಂದು ನಮ್ಗೆ ಪಾಠ, ಅದೊಂದು ನೆನಪಿರುತ್ತೆ. ಮುಂದೆ ಆ ತಪ್ಪನ್ನ ನಾವು ಮಾಡಕ್ ಹೋಗ್ಬಾರ್ದು ಅಲ್ವಾ. ಹಾಗಾಗಿ ಆ ನೆನಪು ಆ ನೆನಪು ಮಾತ್ರ ಇರ್ಲಿ ನಮ್ಗೆ. ಹೊಸ ವರ್ಷದಲ್ಲಿ ಹೊಸ ಜೀವನ ಸ್ಟಾರ್ಟ್ ಮಾಡೋಣ, ಮುಂದೆ ಹೋಗೋಣ ನಾವು, ಧೈರ್ಯದಿಂದ ನಾವು ಒಳ್ಳೆ ಕೆಲಸನ ಮಾಡಿ ನಾವು ಮುನ್ನುಗ್ಗೋಣ ಅಂತ ನಾನು ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟನ್ನು ಮಾಡಿ, ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಎಲ್ಲರೂ ಕೂಡ. ಯಾರೆಲ್ಲ ಸ್ಫಟಿಕನ ತಗೊಂಡಿದ್ದೀರಾ ಆಲ್ರೆಡಿ ಎಲ್ಲರಿಗೂ thank you so much. ಮತ್ತೆ ನನಗೆ ವಾಯ್ಸ್ ಮೆಸೇಜ್ ಕಳಿಸ್ತಾ ಇದ್ದೀರಲ್ಲ, ನಿಮಗೆ thank you so much. ಅದೊಂದೇ ನಾನು ಹೇಳ್ಕೊಳ್ಳೋದು, ನಿಮ್ಗೇನು ಹೇಳ್ಕೊಳ್ಳೋಕೆ ನನಗಿದಿಲ್ಲ. ಯಾಕೆಂದರೆ ಒಳ್ಳೆ ಮನ್ಸಿರೋರು ಮಾತ್ರ ಬೇರೆಯವ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಕೊಳ್ಳೋದು ಅಷ್ಟೇನೆ. ಒಳ್ಳೆ ಮನ್ಸಿರೋರು ಮಾತ್ರ ಅದ್ರ ಕೈ ಆ ಹೇಳ್ಕೊಳ್ಳೋಷ್ಟು ಏನು ಹೇಳೋದು ಮನಸ್ಸು ಬರೋದು ಅವ್ರಿಗೆ. ಹೇಳ್ಕೊಳ್ಳಿ, ನಾಲ್ಕು ಜನಕ್ಕೆ ಇನ್ನೂ ಒಳ್ಳೇದಾಗ್ಲಿ, ನನ್ಗೆ ಒಳ್ಳೇದಾಗಿದೆ, ಇನ್ನೂ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ಕೊತಿರಲ್ಲ, ನಿಮ್ಮ ಒಳ್ಳೆ ಮನಸ್ಸಿಗೆ thank you so much sisters, thank you. ನಿಮಗೆ ಪರ್ಸ್ನಲಿನೂ ಕೂಡ ಹೇಳ್ತೀನಿ, ನಾನು ನಿಮಗೆ ಎಲ್ಲರ ಮುಂದೆನೂ ಕೂಡ ಹೇಳ್ತೀನಿ, thank you so much. ಹೀಗೇನೆ ನಿಮ್ಗೆ ಯಾರಿಗೆಲ್ಲ ಒಳ್ಳೆ ರಿಸಲ್ಟ್ ಬಂದಿದೆ ಪ್ಲೀಸ್ ಶೇರ್ ಮಾಡಿ, ಇಲ್ಲ ಕಮೆಂಟಲ್ಲಿ ಕಮೆಂಟನ್ನು ಹಾಕಿ, ಮತ್ತು ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಹಾಕಿ. ಮತ್ತು ತುಂಬ ಜನ ನನ್ನ ಚಾನಲ್ನ ಲೈಕೇ ಮಾಡೋಲ್ಲ, ತುಂಬ ಜನ ವಿಡಿಯೋನ ನೋಡ್ತೀರಾ, ಪ್ಲೀಸ್ ಯಾರು ಕೂಡ ಲೈಕೇ ಮಾಡಲ್ಲ, ಲೈಕ್ ಮಾಡಿ, ಹಂಬಲ್ ರಿಕ್ವೆಸ್ಟ್ ಆಗಿ ಕೇಳ್ಕೊತೀನಿ, ಲೈಕ್ ಮಾಡಿ. ಮತ್ತು ಸ್ವಲ್ಪ ಜನಕ್ಕೆ ಶೇರ್ ಮಾಡಿ. ನಿಮ್ಮ ಕೈಲಾದಷ್ಟು ಒಂದು ಮೂರು ಜನ, ಐದು ಜನ, ಎಷ್ಟು ಜನಕ್ಕೆ ಆಗುತ್ತೆ ಶೇರ್ನ ಮಾಡಿ ನನ್ನ ವಿಡಿಯೋನ. ಒಳ್ಳೇದಾಗಲಿ ಎಲ್ಲರಿಗೂ ಕೂಡ, ಒಳ್ಳೆ ರಿಸಲ್ಟ್ ಸಿಗಲಿ ಅಂತ ಕೇಳ್ಕೊತೀನಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.